Akashvani Madikeri.
ಸಪ್ತವರ್ಣದ ಸೆರಗ ನೀನು ಹೊದೆದಿರುವೆ, ತಾರೆಗಳ ಪೋಣಿಸುತ್ತ ಮುಡಿಗೇರಿಸಿರುವೆ.
ನಮ್ಮ ಪರಿಸರ ನಮ್ಮ ಭವಿಷ್ಯ, ಪರಿಸರ ಜಾಗೃತಿ ಕುರಿತ ಕಾರ್ಯಕ್ರಮ.
ತಾರೆಗಳ ಪೋಣಿಸುತ್ತ ಮುಡಿಗೇರಿಸಿರುವೆ.
ಕೇಳಿ ಪರಿಸರ ಜಾಗೃತಿ ಕುರಿತ ಕಾರ್ಯಕ್ರಮ ನಮ್ಮ ಪರಿಸರ ನಮ್ಮ ಭವಿಷ್ಯ.
ಹಕ್ಕಿಗಳ ಸಂಗೀತ ನಿನ್ನ ಕೊರಳಲ್ಲಿ,
ಜೀವಕೋಟಿಗಳೆಲ್ಲ ನಿನ್ನ ಮಡಿಲಲ್ಲಿ, ಜೀವಕೋಟಿಗಳೆಲ್ಲ ನಿನ್ನ ಮಡಿಲಲ್ಲಿ.
ಆತ್ಮೀಯ ಕೇಳುಗರೆ, ಇವತ್ತಿನ ಪರಿಸರಕ್ಕೆ ಸಂಬಂಧಪಟ್ಟ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ ವಿರಾಜಪೇಟೆ ತಾಲೂಕು ಮಾಲ್ದಾರೆಯ ಪಿ ವಿ ಅಂತೋಣಿ ಅವರು. ಅಂತೋಣಿ ಅವರು ಒಬ್ಬ ಜನಪರ ಸಂಘಟಕ, ಸಮಾಜ ಸೇವಕ. ತಮ್ಮ ಊರಿನ ವ್ಯಾಪ್ತಿಯಲ್ಲಿ ಒಂದು ಸಮಾನ ಮನಸ್ಕರ ಸಂಘಟನೆಯನ್ನ ಕಟ್ಟಿಕೊಂಡು ಹಲವಾರು ಜನಪರ ಕೆಲಸಗಳನ್ನ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ ಕೂಡ. ಏನೇನ್ ಕೆಲಸಗಳನ್ನ ಮಾಡಿದ್ದಾರೆ ಅಂತ ಅಂತೋಣಿ ಅವರನ್ನೇ ಮಾತನಾಡಿಸಿ ತಿಳಿಯೋಣ. ನಮಸ್ಕಾರ ಸರ್,
ನಮಸ್ಕಾರ ಮೇಡಮ್.
ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ಸ್ವಾಗತ ಮೇಡಮ್. ಆಕಾಶವಾಣಿಗೂ ನಮಸ್ಕಾರ.
ಮೊದಲನೇದಾಗಿ ನಿಮ್ಮ ಒಂದು ಪರಿಚಯವನ್ನ ಮಾಡಿಕೊಡಿ ಸರ್.
ಮೇಡಮ್, ನನ್ನ ಹೆಸರು ಬಂದು ಆಂಥೋಣಿ ಅಂತ. ನನ್ನ ತಂದೆ ಹೆಸರು ಬಂದು ವರ್ಗೀಸ್. ನಾನು ಮಾಲ್ದಾರೆ ಭಾಗದ ಜನತಾ ಕಾಲೋನಿಯಲ್ಲಿ ವಾಸ ಆಗಿದ್ದೇನೆ.
ಹ್ಮ್.
ನಾನು ಈಗ ಜಿಲ್ಲಾ ಜನಪರ ಕ್ರೀಡಾ ಯುವಜನ ಸಂಘ ಈ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷನು ಕೂಡ ಆಗಿದ್ದೇನೆ.
ಹ್ಮ್.
ಐದು ವರ್ಷಗಳು ಸಂಘಟನೆಯ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿದ್ದೇನೆ.
ಹ್ಮ್.
ಈಗ ಸಂಘಟನೆಯ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಅದೇ ರೀತಿ ಈ ಸಿದ್ದಾಪುರ ವ್ಯಾಪ್ತಿಯಲ್ಲಿ ವಿಜಯವಾಣಿ ಪತ್ರಿಕೆಯಲ್ಲಿ ಹಾಗೂ ಜನಮಿತ್ರ ಪತ್ರಿಕೆಯಲ್ಲೂ ಕೂಡ ಈ ಭಾಗದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇನೆ.
ಹ್ಮ್. ಏನು ಪತ್ರಿಕಾ ವರದಿಗಾರರಾಗಿ ಕೆಲಸ ಮಾಡ್ತಾ ಇದ್ದೀರಾ?
ಹೌದು ಮೇಡಮ್, ಈ ಭಾಗ ಸಿದ್ದಾಪುರ ವ್ಯಾಪ್ತಿಯಲ್ಲಿ.
ಓಹೋ ಹ್ಮ್ ಹ್ಮ್. ಸರ್, ಈಗ ಪರಿಸರದ ಬಗ್ಗೆ ಕಾಳಜಿ ಇಟ್ಕೊಂಡು ನೀವು ಮತ್ತೆ ನಿಮ್ಮ ಸ್ನೇಹಿತರು ತುಂಬಾ ಕೆಲಸವನ್ನ ಮಾಡಿದ್ದೀರಿ ಅಂತ ಗೊತ್ತಾಯ್ತು. ನಿಮ್ಮ ಸಂಘಟನೆ ಯಾವಾಗ ಆರಂಭ ಆಯಿತು?
ಮೇಡಮ್, ಸಂಘಟನೆ ನಾವು ಸ್ಟಾರ್ಟ್ ಮಾಡಿರೋ ಉದ್ದೇಶ ಏನಂದ್ರೆ ಮಾನವೀಯತೆ, ಸಹಕಾರ, ಪ್ರಗತಿ, ಸಮಾನತೆ ಈ ಉದ್ದೇಶವನ್ನು ಇಟ್ಟುಕೊಂಡು ಎರಡ್ ಸಾವಿರ ಹದಿನೇಳರಲ್ಲಿ ಫೆಬ್ರವರಿಯಲ್ಲಿ ಈ ಸಂಘಟನೆಯನ್ನು ನಾವು ಸ್ಥಾಪನೆ ಮಾಡಲಾಗಿತ್ತು.
ಹ್ಮ್. ಹ್ಮ್. ಹ್ಮ್.
ಅನೇಕ ಸಮಸ್ಯೆಗಳು ಈ ಭಾಗದಲ್ಲಿ ಹೆಚ್ಚಾಗಿ ಕಾಣ್ತಿದ್ವು.
ಹ್ಮ್.
ಇದೆಲ್ಲ ನಾವು ಹುಡುಗರೆಲ್ಲ ಗಮನದಲ್ಲಿಟ್ಟುಕೊಂಡು ಒಂದು ಚರ್ಚೆ ಮಾಡಿ ಒಂದು ಸಂಘಟನೆಯನ್ನು ಸ್ಥಾಪನೆ ಮಾಡಿದೆವು.
ಹ್ಮ್. ಹ್ಮ್.
ಈ ಸಂಘಟನೆಯಲ್ಲಿ ಮೊದಲನೇದಾಗಿ ಅಧ್ಯಕ್ಷನಾಗಿ ನನ್ನನ್ನು ಆಯ್ಕೆ ಮಾಡಲಾಗಿತ್ತು.
ಹ್ಮ್.
ಒಟ್ಟು ಇಪ್ಪತ್ತಾರು ಸದಸ್ಯರು ಈ ಸಂಘಟನೆಯಲ್ಲಿ ಇದ್ದಾರೆ.
ಹ್ಮ್.
ಅದೇ ರೀತಿ ಈಗ ಅಧ್ಯಕ್ಷರಾಗಿ ಕಲಾವಿದ ಭಾವನವರನ್ನು ಕೂಡ ಆಯ್ಕೆ ಮಾಡಲಾಗಿದೆ.
ಹ್ಮ್.
ಸಂಘದಲ್ಲಿ ಕ್ರೀಡಾ ಅಧ್ಯಕ್ಷರು, ಸಾಂಸ್ಕೃತಿಕ ಅಧ್ಯಕ್ಷರು, ಒಟ್ಟು ಇಪ್ಪತ್ತಾರು ಸದಸ್ಯರನ್ನು ಹೊಂದಿದ ಒಂದು ಸಂಘಟನೆಯಾಗಿದೆ.
ಹ್ಮ್.
ಇದು ನಮ್ಮ ಜನತಾ ಕಾಲೋನಿಯಲ್ಲಿ ಇದರ ಕಚೇರಿಯನ್ನು ಕೂಡ ನಾವು ಸ್ಥಾಪನೆಯನ್ನು ಮಾಡಿದ್ದೇವೆ.
ಹ್ಮ್ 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 ಹ್ಮ್.
ಈ ಸಂಘಟನೆಯಿಂದ ಈ ಭಾಗದಲ್ಲಿ ಅನೇಕರಿಗೆ ನಾವು ನೆರವಾಗ್ತಾ ಈಗನೂ ಬರ್ತಾ ಇದ್ದೀವಿ.
ಹ್ಮ್. ಹ್ಮ್ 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 ಹ್ಮ್.
ಮೇಡಮ್, ಇದು ಆರಂಭ ಮಾಡಿದ್ದು ಹೇಗೆ ಅಂತ ಹೇಳಿದ್ರೆ, ಇಲ್ಲಿ ನಮ್ಮ ಜನತಾ ಕಾಲೋನಿಯಲ್ಲಿ ಒಂದು ಸಮುದಾಯ ಭವನ ಪಕ್ಕ, ಧ್ವಜಕಂಬದ ಪಕ್ಕ ಸ್ವಚ್ಛತೆ ಇಲ್ಲದೆ ಅಲ್ಲಿ ದುರ್ನಾತ ಬೀರ್ತಿತ್ತು.
ಹ್ಮ್. ಹ್ಮ್. ಹ್ಮ್.
ಇದನ್ನೆಲ್ಲ ನಾವು ಮನಗಂಡು ನಮ್ಮ ಯುವಕರೆಲ್ಲ ಸೇರಿ ಆ ತಂಗುದಾಣವನ್ನು ಶುಚಿತ್ವಗೊಳಿಸಿ ಅದಕ್ಕೆ ಸುಣ್ಣ ಬಣ್ಣ ಬಡಿದು ಅಲ್ಲಿ ಒಂದು ಅಚ್ಚುಕಟ್ಟಾದ ಒಂದು ಧ್ವಜಕಂಬವನ್ನು ನಿರ್ಮಿಸಿ ಅದೇ ಗೋಡೆಗೆ ಒಂದು ಬೃಹತ್ ಗಾಂಧಿ ಭಾವಚಿತ್ರದ ಚಿತ್ರವನ್ನು ಬಿಡಿಸಿ ಅಲ್ಲಿ ವರ್ಷಲೂ ನಾವು ರಾಷ್ಟ್ರೀಯ ಹಬ್ಬಗಳನ್ನು ಇನ್ನಿತರ ಕಾರ್ಯಕ್ರಮಗಳನ್ನು ಅಲ್ಲೇ ನಡೆಸ್ತಾ ಬರ್ತಾ ಇದ್ದೇವೆ.
ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಹೀಗೆ ನಾವು ಅಲ್ಲಿಂದ ಏಳು ವರ್ಷದ ಹಿಂದೆ ನಾವು ಈ ಸಂಘಟನೆಯನ್ನು ಅಲ್ಲೇ ಪ್ರಾರಂಭ ಮಾಡಿದ್ದೇವೆ.
ಓಕೆ ಓಕೆ ಸರ್, ಈಗ ನಿಮ್ಮ ಸಂಘಟನೆಯ ಉದ್ದೇಶವನ್ನ ಹೇಳಿದ್ರಿ, ಹಾಗೆ ನಿಮ್ಮ ಸದಸ್ಯರು ಇಪ್ಪತ್ತಾರು ಜನ ಸದಸ್ಯರಿದ್ದಾರೆ ಅಂತ ಕೂಡ ಹೇಳಿದ್ರಿ. ಯಾವ ವಯೋಮಾನದವರು ಸರ್ ಅವರೆಲ್ಲ?
ಮೇಡಮ್, ಒಂದು ಹದಿನೆಂಟರಿಂದ ಐವತ್ತು ವರ್ಷದ ಗಂಟ ಇರುವವರು ನಮ್ಮ ಸಂಘಟನೆಯಲ್ಲಿ ಇದ್ದಾರೆ.
ಹ್ಮ್. ಹ್ಮ್.
ಅದರಲ್ಲಿ ಎಲ್ಲಾ ಜಾತಿಗೂ ಸೇರಿದವರು ಇದ್ದಾರೆ. ನಾವೆಲ್ಲರೂ ಸೇರಿ ಒಂದು ಸಂಘಟನೆಯನ್ನು ಕೂಡ ಇಲ್ಲಿ ಮಾಡಿದ್ದೇವೆ. ಗ್ರಾಮದಲ್ಲಿ ಸೌಹಾರ್ದ ವಾತಾವರಣವನ್ನು ಕಾಪಾಡಿಕೊಂಡು ಹೋಗುವಲ್ಲಿ ಶ್ರಮಿಸುವುದು ಮುಖ್ಯವಾಗಿರ್ತದೆ ಮೇಡಮ್. ಆ ರೀತಿಯಲ್ಲಿ ನಾವು ಎಲ್ಲರನ್ನು ಸೇರಿಸಿ ಈ ಸಂಘಟನೆಯನ್ನು ಕಟ್ಟಿದ್ದೇವೆ.
ಹ್ಮ್ ಹ್ಮ್. ಈಗ ನಿಮ್ಮ ಜನಪರ ಕೆಲಸಗಳನ್ನ ಮೊದಲ ಬಾರಿ ಎಲ್ಲಿ ಆರಂಭಿಸಿದ್ರಿ? ಮೊದಲ ಆ ನೆನಪುಗಳನ್ನ ಹಂಚಿಕೊಳ್ಬಹುದಾ?
ಮೇಡಮ್, ಅದೇ ನಾವು ಈಗ ಹೇಳ್ದಲ್ಲ, ಗಾಂಧಿ ಭಾವಚಿತ್ರ ಬಿಡಿಸಿ ಅಲ್ಲೇ ಮೊದಲನಾಗಿ ನಾವು ಈ ಸಂಘಟನೆಯನ್ನು ಸ್ಥಾಪನೆ ಮಾಡೋದು.
ಹ್ಮ್.
ನಾವು ಒಂದು ಏಳು ವರ್ಷದ ಹಿಂದೆ ಸಂಘಟನೆ ಆಗದ ಮುಂಚೆ ಈ ಭಾಗದ ಯುವಕರು ಭಾಗಮಂಡಲದಿಂದ ತಲಕಾವೇರಿ ಗಂಟ ವಾರದಲ್ಲಿ ಒಂದು ದಿನ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ನಾವು ಹೋಗಿ ಪಾಲ್ಗೊಳ್ಳುತ್ತಿದ್ದೆವು.
ಹ್ಮ್. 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 ಹ್ಮ್.
ಅದು ಕನ್ನಿಕಾವೇರಿ ಸೇವಾ ಟ್ರಸ್ಟ್ ವತಿಯಿಂದ ಅಲ್ಲಿ ಸ್ವಚ್ಛತಾ ಕಾರ್ಯಕ್ರಮಗಳು ನಡೀತಿದ್ವು.
ಹ್ಮ್.
ಆಗ ನಮ್ಮ ಸಂಘಟನೆಯ ಕೆಲವು ಯುವಕರು ನಾವು ಅಲ್ಲೆಲ್ಲ ಹೋಗಿ ಸ್ವಚ್ಛತೆ, ವಾರದಲ್ಲಿ ಒಂದು ಸ್ವಚ್ಛತೆ ಮಾಡುವಾಗ ನಮ್ಮಲ್ಲಿ ಒಂದು ಇದು ಮೂಡಿತು, ನಮ್ಮ ಪರಿಸರ, ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಕಸ ರಾಶಿಗಳು ತುಂಬುತ್ತಿದೆ, ಎಲ್ಲೆಲ್ಲೋ ತಂದು ಅರಣ್ಯ ಬದಿಯಲ್ಲಿ ಸುರಿತಿರೋ ಕಸಗಳನ್ನು ಮನಗಂಡು ನಾವು ನಮ್ಮ ಸಂಘಟನೆಯ ಎಲ್ಲ ಸದಸ್ಯರು ಸೇರಿಕೊಂಡು ಈ ಭಾಗದಲ್ಲಿ ಶುಚಿತ್ವವನ್ನು ಕಾಪಾಡುವ, ಪರಿಸರ ಬಗ್ಗೆ ಕಾಪಾಡುವ ಬಗ್ಗೆ ನಾವು ಈ ಸಂಘಟನೆಯನ್ನು ಆರಂಭಿಸಿದೆವು ಅಂದಿನಿಂದ.
ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಇನ್ನು ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದ್ದೇವೆ. ಜಿಲ್ಲೆಯಲ್ಲೂ ನಾವು ನಾವು ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಾ ಇದ್ದೀವಿ.
ಹ್ಮ್ ಹ್ಮ್.
ಈಗ ಭಾಗಮಂಡಲ ಹೆಚ್ಚಾಗಿ ನಾವು ಸ್ವಚ್ಛತೆಗೆ ಆದ್ಯತೆ ಕೊಟ್ಟು ಅಲ್ಲಿ ನಮ್ಮ ಯುವಕರು ಹೋಗಿ ಶ್ರಮಿಸ್ತಿದ್ದಾರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಮತ್ತೆ ಅದು ಅಲ್ಲದೆ ಮೇಡಮ್, ತಲಕಾವೇರಿಯಿಂದ ಕಣಿವೆ ಗಂಟ ಕ- ಕನ್ನಿಕಾವೇರಿ ಸೇವಾ ಟ್ರಸ್ಟ್ ವತಿಯಿಂದ ಈ ನದಿ ಸಂರಕ್ಷಣೆ ಬಗ್ಗೆ ಪಾದಯಾತ್ರೆ ಇಟ್ಟಿದ್ರು.
ಹ್ಮ್.
ಅದರಲ್ಲೂ ಕೂಡ ನಮ್ಮ ಸಂಘಟನೆ ಹೋಗಿ ಆ ಪಾಲ್ಗೊಂಡು ನಮಗೊಂದು ಪ್ರೇರಣೆ ಕೂಡ ಆಗಿತ್ತು ಸಂಘಟನೆ ಸ್ಥಾಪನೆ ಮಾಡೋದಕ್ಕೆ.
ಹ್ಮ್. ಹ್ಮ್ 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 ಹ್ಮ್.
ಈಗ ಸ್ವಚ್ಛತೆಯ ಕೆಲಸವನ್ನ ಎಲ್ಲೆಲ್ಲಿ ಮಾಡಿದಿರಿ ಸರ್?
ಮೇಡಮ್, ಸ್ವಚ್ಛತೆ ಅಂದ್ರೆ ಈಗ ನಮ್ಮ ನೆಹರು ಯುವ ಕೇಂದ್ರ ಮಡಿಕೇರಿ ಇವರು ಸ್ವಚ್ಛ ಭಾರತ ಬೇಸಿಗೆ ಶಿಬಿರದಲ್ಲಿ ಈ ಐವತ್ತು ಗಂಟೆಗಳ ಕಾಲ ಯುವ ಸಂಘಗಳ ಮುಖಾಂತರ ಘನತ್ಯಾಜ್ಯ ವಸ್ತುಗಳ ಕುರಿತು ಮತ್ತು ಜಾಗೃತಿ ಹಾಗೂ ನಿರ್ವಹಣೆ, ಪ್ಲಾಸ್ಟಿಕ್ ನಿಷೇಧ ಕುರಿತು ಜಾಗೃತಿ ಮೂಡಿಸುವುದು, ಪ್ರತಿಮೆಗಳನ್ನು ಸ್ವಚ್ಛಗೊಳಿಸುವುದು ಮತ್ತು ಸರ್ಕಾರಿ ಶಾಲೆ, ಸಾರ್ವಜನಿಕ ಆಸ್ಪತ್ರೆ, ಸಾರ್ವಜನಿಕರ ಸ್ಥಳಗಳ ಸ್ವಚ್ಛತೆ ಮಾಡುವ ಮೂಲಕ ನಮಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಸ್ವಚ್ಛ ಭಾರತ್ ಮಿಷನ್ ಅಡಿಯಲ್ಲಿ ನಮ್ಮ ಸಂಘಟನೆಗೆ ಪ್ರಥಮ ಬಹುಮಾನ ಜಿಲ್ಲೆಯಲ್ಲಿ ದೊರಕಿತು.
ಹ್ಮ್. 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 ಹ್ಮ್ ಹ್ಮ್ ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಅದೇ ರೀತಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೂಡ ದ್ವಿತೀಯ ಸ್ಥಾನವನ್ನು ನಮ್ಮ ಸಂಘಟನೆ ಸ್ವಚ್ಛತೆಯ ಸ್ವಚ್ಛ ಭಾರತ್ ಮಿಷನ್ ಅಲ್ಲಿ ಪಡೆದುಕೊಂಡಿದೆ.
ಹ್ಮ್ ಹ್ಮ್. ನಿಮ್ಮ ಸಾಧನೆಯನ್ನ ಗುರುತಿಸಿ.
ಆ, ಹೌದು, ನಮ್ಮ ಸಂಘಟನೆ ಸಾಧನೆ ಗುರುತಿಸಿ ಸ್ವಚ್ಛ ಭಾರತ್ ಪುರಸ್ಕಾರವನ್ನು ಕೂಡ ನಮಗೆ ಲಭಿಸಿದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಕೊಡಗಿನ ಗಡಿ ಹಾಗೂ ಘಟ್ಟತಾಳದಿಂದ ಘಟ್ಟತಾಳದಿಂದ ಒಂದು ಒಂಬತ್ತು ಹತ್ತು ಕಿಲೋಮೀಟರ್ ಇದೆ.
ಹ್ಮ್. ಹ್ಮ್.
ಈ ಅರಣ್ಯ ಬದಿಯಲ್ಲಿ ಅರಣ್ಯ ಅದು ಮೇಡಮ್ ಸಿದ್ದಾಪುರದಿಂದ ಒಂದು ಮೂರು ನಾಲ್ಕು ಕಿಲೋಮೀಟರ್ ಆಗುತ್ತೆ.
ಹ್ಮ್. ಘಟ್ಟತಾಳ ಅಂದ್ರೆ ಎಲ್ಲಿ ಬರುತ್ತೆ ಸರ್ ಅದು? ಹ್ಮ್.
ಮಾಲ್ದಾರೆ ಮೈಸೂರು ರಸ್ತೆ ಆಗುತ್ತೆ ಅದು.
ಅದೊಂದು ಸ್ಥಳದ ಹೆಸರಾ?
ಹೌದು ಹೌದು ಹೌದು, ಸ್ಥಳದ ಹೆಸರು.
ಹ್ಮ್ ಹ್ಮ್.
ಅದಕ್ಕೆ ಒಂದು ಹಳೆ ಹೆಸರು ಇದೆ, ಶ್ರೀರಂಗಪಟ್ಟಣ ಅಂತ ಹೇಳ್ಬಿಟ್ಟು.
ಓಹೋ. ಹ್ಮ್ ಹ್ಮ್.
ಹಾ, ಅಲ್ಲಿ ಅರಣ್ಯ ಬದಿ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಹ್ಮ್. ಹ್ಮ್.
ಸಿದ್ದಾಪುರದಿಂದ ತ್ಯಾಜ್ಯಗಳನ್ನು ತಂದು ಅಲ್ಲಿಂದ ಅರಣ್ಯ ಬದಿಗಳಲ್ಲಿ ಸುರಿಯುತ್ತಾರೆ.
ಹ್ಮ್.
ಈ ಇದನ್ನೆಲ್ಲ ನಾವು ಮನಗಂಡು ಅರಣ್ಯ ಇಲಾಖೆಯ ಸಹಕಾರದೊಂದಿಗೆ, ಗ್ರಾಮ ಪಂಚಾಯಿತಿ ಸಹಕಾರದೊಂದಿಗೆ, ವಿವಿಧ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಅಲ್ಲಿಂದ ಒಂಬತ್ತು ಕಿಲೋಮೀಟರ್ ಮೇಡಮ್ ಅರಣ್ಯ ಬದಿಯಲ್ಲಿರುವ ಎಲ್ಲ ಕಸಗಳನ್ನು ಬದಿಯಲ್ಲಿರುವ ಸ್ವಚ್ಛತೆಗೊಳಿಸಿ ಅಲ್ಲಿ ನಾಮಫಲಕಗಳನ್ನು ಅಳವಡಿಸಿ ಇಲಾಖೆ ಸಹಯೋಗದೊಂದಿಗೆ ನಾವು ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಬರ್ತಾ ಇದ್ದೀವಿ.
ಹ್ಮ್. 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 ಹ್ಮ್.
ಅದೇ ರೀತಿ ಈ ಅರಣ್ಯ ಇಲಾಖೆಯೊಂದಿಗೆ ಬೆಂಕಿ ತಡೆ ಕಾರ್ಯಕ್ರಮ ಅಭಿಯಾನ, ಅದರಲ್ಲಿ ಅವರೊಟ್ಟಿಗೆ ಅಲ್ಲಿ ಸ್ವಚ್ಛತಾ ಕಾರ್ಯಕ್ರಮಗಳು ಅದನ್ನು ಕೂಡ ಮಾಡುತ್ತಾ ಬರ್ತಿದ್ವಿ.
ಹ್ಮ್. ಹ್ಮ್ ಹ್ಮ್.
ನಮ್ಮೊಟ್ಟಿಗೆ ಡಾಮಿನಸ್ ಯುವಕ ಸಂಘ ಕೂಡ ನಮ್ಮೊಟ್ಟಿಗೆ ಕೈ ಜೋಡಿಸ್ತಾ ಬರ್ತಾ ಇದೆ ಮೇಡಮ್.
ಯಾವುದು?
ಡಾಮಿನಸ್ ಯುವಕ ಸಂಘ ನೆಲ್ಲುದಿಕೇರಿ.
ಹ್ಮ್ ಹ್ಮ್ ಹ್ಮ್.
ಹ್ಮ್. ಹಾಗೆ ಅಂಗನವಾಡಿ ಹಾಗೂ ಶಾಲೆಗಳ ಸುತ್ತಲೂ ಬೆಳೆದಂತ ಕಾಡುಗಳನ್ನು ಕಡಿದು ಸಂಘದ ವತಿಯಿಂದ ಸ್ವಚ್ಛಗೊಳಿಸ್ತಾ ಬರ್ತಾ ಇದ್ದೇವೆ.
ಹ್ಮ್.
ಮತ್ತೆ ಕುಡಿಯುವ ನೀರಿನ ಟ್ಯಾಂಕ್, ಬಾವಿ, ಈ ತರ ಇದನ್ನು ಸ್ವಚ್ಛಗೊಳಿಸಿ ಅವ್ರಿಗೆ ಅನುಕೂಲ ಮಾಡಿಕೊಡುವಂತ ವ್ಯವಸ್ಥೆ ಕೂಡ ಮಾಡ್ತಾ ಬರ್ತಿದ್ವಿ.
ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ಮಾಲ್ದಾರಿಯಲ್ಲಿ ಒಂದು ಪಾಳು ಬಿದ್ದ ಬಸ್ ತಂಗುದಾಣವಿತ್ತು ಮೇಡಮ್.
ಹ್ಮ್.
ಅದಕ್ಕೆ ನಾವು ಜೀವ ಕಳೆ ಕೊಟ್ಟು ಸಂಘದ ವತಿಯಿಂದ ಸುಣ್ಣ ಬಣ್ಣ ಹೊಡೆದು ಪರಿಸರದ ಸಂದೇಶಗಳು, ಸ್ವಚ್ಛತೆಯ ಸಂದೇಶಗಳು, ಸ್ವಾಮಿ ವಿವೇಕಾನಂದರ ಸಂದೇಶಗಳು, ರಾಷ್ಟ್ರಕವಿ ಕುವೆಂಪು ಅವರ ಸಂದೇಶಗಳನ್ನು ನಮ್ಮ ಈಗಿನ ಅಧ್ಯಕ್ಷರಾದ ಕಲಾವಿದ ಭಾವನವರ, ಅವರು ಚಿತ್ರ ಕಲಾವಿದರು ಮೇಡಮ್, ಅವರು ಈ ಗೋಡೆಗಳಲ್ಲಿ ಚಿತ್ರ ಬರಹಗಳನ್ನು ಬಿಡಿಸಿ ಮೆಸೇಜ್ ಅನ್ನು, ಜಾಗೃತಿಯನ್ನು ಕೂಡ ಅದ್ರ ಮುಖಾಂತರ ನಾವು ಮಾಡ್ತಾ ಬರ್ತಾ ಇದ್ದೀವಿ ಮೇಡಮ್.
ಹ್ಮ್. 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 ಹ್ಮ್ ಹ್ಮ್ ಹ್ಮ್. ಹ್ಮ್.
ಅದೇ ರೀತಿ ಈಗ ಹೆಚ್ಚಾಗಿ ಕಸ ವಿಲೇವಾರಿ ಘಟಕ ಇಲ್ಲದೆ ಈಗ ಸಿದ್ದಾಪುರದಿಂದ ಹೆಚ್ಚು ತ್ಯಾಜ್ಯಗಳು ಈ ಭಾಗಕ್ಕೆ ಬಂದು ಸುರಿತಿದ್ದಾರೆ ಮೇಡಮ್.
ಹ್ಮ್ ಹ್ಮ್.
ಇದನ್ನು ಕೂಡ ನಾವು ರಾತ್ರೋರಾತ್ರಿ ಯಾರು ಕಂಡುಹಿಡಿಯಲೋಸ್ಕರ ನಾವು ಕೂಡ ಶ್ರಮ ವಹಿಸ್ತಾ ಇದೀವಿ.
ಹ್ಮ್.
ಅವರಿಗೆ ಕೂಡ ದಂಡ ವಿಧಿಸುವಂತ ಕಾರ್ಯಗಳನ್ನು ಅರಣ್ಯ ಇಲಾಖೆ, ಪಂಚಾಯತ್ ಮುಖಾಂತರ ಕೂಡ ನಾವು ಶ್ರಮ ಪಡ್ತಾ ಬರ್ತಾ ಇದ್ದೀವಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಾಗೆ ಶಾಲೆಗಳಲ್ಲಿ ಕೂಡ ಮೇಡಮ್ ಸ್ವಚ್ಛತೆ ಹಾಗೂ ಪ್ಲಾಸ್ಟಿಕ್ ಬಗ್ಗೆ ಜಾಗೃತಿ ಮೂಡಿಸುವುದು, ಇದ್ರ ಬಗ್ಗೆನೂ ಕೂಡ ಮಾಡ್ತಾ ಬರ್ತಾ ಇದೀವಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಮತ್ತೆ ಗಿರಿಜನ ಆಶ್ರಮ ಶಾಲೆಯ ಮುಂದೆ ಅಲ್ಲಿ ಕೂಡ ಸ್ವಚ್ಛತೆಯನ್ನು ಮಾಡ್ತಾ ಬರ್ತಾ ಇದೀವಿ ಮೇಡಮ್.
ಹ್ಮ್. ಓಹೋ. ಸರ್, ಈಗ ಸ್ವಚ್ಛತೆಯ ಕೆಲಸ ಅನ್ನೋದು ಅಷ್ಟು ಸುಲಭದ ಕೆಲಸ ಅಲ್ಲ. ವಿಶಾಲ ಮನ್ಸು ಬೇಕು, ತಾಳ್ಮೆ ಬೇಕು. ಈಗ ಸ್ವಚ್ಛತೆ ಅಂದ್ರೆ ದೇವರು ಅಂತ ಮಹಾತ್ಮ ಗಾಂಧೀಜಿ ಹೇಳಿದ್ದಾರೆ.
ಹೌದು.
ಈ ರೀತಿಯ ಜನೋಪಯೋಗಿ ಕೆಲಸಗಳಿಗೆ ನಿಮಗೆ ಮಾದರಿ ಯಾರು ಸರ್? ಪ್ರೇರಣೆ ಏನು?
ಮೇಡಮ್, ಮಾದರಿ ಯಾರು ಇಲ್ಲ, ಎಲ್ಲಾರು ಇದು ಮನಗಂಡು ಮಾಡಬೇಕು. ಯಾಕೆಂತ ಹೇಳಿದ್ರೆ ಈಗ ಎಲ್ಲ ನಾವು ಈಗ ಈ ಅರಣ್ಯ ಬದಿಯಲ್ಲಿ ತ್ಯಾಜ್ಯ ತೆರವು ಮಾಡಿದ್ದು, ನಾವು ತ್ಯಾಜ್ಯ ತೆರವು ಮಾಡಿ ಒಂದು ಬದಿಗೆ ಹೋಗ್ತಾ ಇರೋ ಮೇಡಮ್, ರಿಟರ್ನ್ ಈ ಕಡೆ ಬರುವಾಗ ಪುನಃ ಅಲ್ಲಿ ಸುರಿದಿದ್ದಾರೆ ಮೇಡಮ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದು ನಮಗೆ ಭಾರಿ ನೋವಿನ ಸಂಗತಿ. ಯಾಕೆಂತ ಹೇಳಿದ್ರೆ ನಾವು ಅಷ್ಟೊಂದು ಎಲ್ಲ ಇದು ಶ್ರಮ ಪಟ್ಟು ಎಲ್ಲ ಮಾಡಿದ್ರು ಆ ಬದಿಯಲ್ಲಿ ಪುನಃ ಬಂದು ತ್ಯಾಜ್ಯ ಸುರಿತಿದ್ದಾರೆ.
ಹ್ಮ್. ಹಾ.
ನಾವು ಜನಗಳ ಹತ್ರ ಎಷ್ಟೇ ನಾವು ಜಾಗೃತಿ ಮಾಡಿದ್ರು ಜನಗಳು ನಮ್ಮನ್ನ ಒಬ್ಬೊಬ್ರು ದೂರ ಅವರೇ ಇದ್ರು, ನೀವು ಇದು ಮಾಡಿ ಯಾವ ಪ್ರಯೋಜನ ಇಲ್ಲ. ನಮಗೆ ಅದೊಂದು ಭಾರಿ ನೋವಿದೆ.
ಹ್ಮ್.
ಕಸ ವಿಲೇವಾರಿ ಆದಷ್ಟು ಬೇಗ ಪಂಚಾಯಿತಿ ಮಟ್ಟದಲ್ಲಿ ಆದಷ್ಟು ಬೇಗನೆ ಆಗಬೇಕು. ಯಾಕೆಂತ ಹೇಳಿದ್ರೆ ಇದೆಲ್ಲಾರು ಮನಗಂಡು ಮಾಡಬೇಕು ಅಂತ ನಮ್ಮ ಉದ್ದೇಶ.
ಹ್ಮ್. ಹ್ಮ್.
ನಾವು ಇನ್ನೊಬ್ಬರಿಗೆ ಮಾದರಿಯಾಗಿ ಕಸ ಎರಕಿ ಅದೇನು ವ್ಯವಸ್ಥೆ ವಿಲೇವಾರಿ ಹೆಂಗೆ ಮಾಡಬೇಕು ಅಂತ ನಾವು ಇನ್ನೊಬ್ಬರಿಗೆ ಪ್ರೇರಣೆಯಾಗಿ ಮಾದರಿಯಾಗಿರ್ಬೇಕು ಅಷ್ಟೇ ಮೇಡಮ್ ನಮ್ಮ ಉದ್ದೇಶ.
ಹೌದು, ಬಹಳ ಪುಣ್ಯದ ಕಾರ್ಯಗಳನ್ನೇ ಮಾಡಿದ್ದೀರಿ ಸರ್ ನೀವೆಲ್ಲ.
<laughs> ಇಲ್ಲ ಮೇಡಮ್, ಎಲ್ಲರೂ ಮಾಡಬೇಕಾಗಿರೋ ವಿಷಯನೇ ಇದು. ನಮ್ಮ ಪರಿಸರ ಸುತ್ತ ಏನು ನಾವು ಶುಚಿತ್ವವನ್ನು ಕಾಪಾಡೋದೇ ನಮ್ಮ ಉದ್ದೇಶ ಆಗಿದೆ.
ಸಾಮಾಜಿಕ ಕೆಲಸಗಳನ್ನ ಮಾಡುವಾಗ ಜನತೆ ಅದನ್ನ ಹೇಗೆ ಸ್ವೀಕಾರ ಮಾಡಿದ್ದಾರೆ? ಹೊಗ್ಲಿಕ್ಕೆ ತೆಗ್ಲಿಕ್ಕೆ ಎರಡನ್ನೂ ಎದುರಿಸಲು ನೀವು ಸಿದ್ಧ ಇರ್ಬೇಕಲ್ವಾ?
ಹೌದೌದು. ಅದ್ರಲ್ಲಿ ಯಾಕೆಂದ್ರೆ ಈಗ ನಾನು ಒಂದೇ ಹೇಳ್ತೀನಿ ಮೇಡಮ್, ಈ ಮಾಲ್ದಾರೆ ಬಸ್ ತಂಗುದಾಣಕ್ಕೆ ನಾವು ಜೀವಕಳ ಕೊಟ್ಟಿದ್ದು ಅಂತ ಹೇಳ್ದಲ್ಲ ಮೇಡಮ್, ಅಷ್ಟು ಸುಸಜ್ಜಿತವಾಗಿ ಅಷ್ಟು ಒಂದು ಸಂದೇಶಗಳನ್ನು ಬಿಡಿಸಿ ಎಲ್ಲ ಮಾಡಿದ್ದು.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಅಲ್ಲಿ ಇವಾಗ ಆ- ಆ ಬಸ್ಸು ತಂಗುದಾಣ ಇವಾಗ ಅಲ್ಲಿ ಸ್ವಚ್ಛತೆ ಇಲ್ಲದೆ ಇಡೀ ಪರಿಸರ ಅಲ್ಲಿ ಫುಲ್ ಪ್ಲಾಸ್ಟಿಕ್ ಲಿಸ್ಟ್, ಮಕ್ಕಳು ಶಾಲೆ ಮಕ್ಕಳು ಅಲ್ಲೇ ಕೂರುತ್ತಾರೆ.
ಹ್ಮ್. ಹ್ಮ್.
ನಮ್ಮ ಪಿರಿಯಾಪಟ್ಟಣ ಭಾಗದಿಂದ ಹೆಚ್ಚು ಮಕ್ಕಳು ನಮ್ಮ ಮಾಲ್ದಾರೆ ಶಾಲೆಗೆ ಅವಲಂಬಿತರಾಗಿದ್ದಾರೆ.
ಹ್ಮ್. ಓಹೋ ಹ್ಮ್.
ಆ, ಆ ಮಕ್ಕಳಿಗೋಸ್ಕರ ಎಲ್ಲ ಒಂದು ಅಚ್ಚುಕಟ್ಟಾಗಿ ಒಂದು ಡಸ್ಟ್ಬಿನ್ ಎಲ್ಲ ಇಟ್ಟಿಟ್ಟಿದ್ದು.
ಹ್ಮ್.
ಈಗ ಅಲ್ಲಿ ಪಂಚಾಯತಿಯಿಂದ ಕಾಮಗಾರಿ ಆದ್ಮೇಲೆ ಒಂದು ಐದು ವರ್ಷದ ಹಿಂದೆ ಕಾಮಗಾರಿ ಆದ್- ಸುಣ್ಣ ಬಣ್ಣ ಹೊಡೆದ ಮೇಲೆ ಈಗ ಅಲ್ಲಿ ಆ ಇದನ್ನೇ ಹಾಳು ಮಾಡಿಬಿಟ್ಟಿದ್ದಾರೆ ನಮ್ಮ ಸಂದೇಶಗಳನ್ನ.
ಹ್ಮ್. ಹ್ಮ್. ಏನ್ ಹೇಳ್ತೀರಿ ಅದ್ರ ಬಗ್ಗೆ ನೀವು?
ಅಲ್ಲ ಮೇಡಮ್, ಅಲ್ಲಿ ಯಾಕೆಂತ ಹೇಳಿದ್ರೆ ಅಲ್ಲಿ ಶಾಲಾ ಮಕ್ಕಳಿಗೆ ಈಗ ಅವರು ತಿನ್ನೋ ಕುರ್ಕುರ ಪ್ಯಾಕೆಟ್ಗಳು, ಮಿಠಾಯಿಗಳು, ಐಸ್ ಕ್ರೀಮ್, ಈ ಪ್ಯಾಕೆಟ್ಗೆಲ್ಲ ಒಂದು ಡಸ್ಟ್ಬಿನ್ ಅವಶ್ಯಕತೆ ಇದೆ ಅಲ್ಲಿ.
ಹ್ಮ್. ಖಂಡಿತ ಹೌದು ಹೌದು. ಹ್ಮ್ ಹ್ಮ್.
ನಾವೀಗ ಡಸ್ಟ್ಬಿನ್ ಇಟ್ಟರು ನಮಗೆ ವಿಲೇವಾರಿ ಮಾಡಕ್ಕಿರೋ ಜಾಗಗಳಿಲ್ಲ, ಇದನ್ನು ಬೆಂಕಿ ಕೊಡಕ್ಕೂ ಆಗೋದಿಲ್ಲಲ್ಲ ಮೇಡಮ್.
ಹ್ಮ್. ಹೌದು.
ಅದು ವಿಲೇವಾರಿ ಆಗಬೇಕು, ಪಂಚಾಯತಿಂದ ಒಂದು ಡಸ್ಟ್ಬಿನ್ಗಳಾಗಬೇಕು. ನಮ್ಮ ಕಡೆಯಿಂದ ನಾವು ಕೆಲವು ಶಾಲೆಗಳೆಲ್ಲ ಇಟ್ಟಿದ್ದೀವಿ.
ಹ್ಮ್.
ಅದೇ ರೀತಿ ಕಸದ ಬುಟ್ಟಿಗಳನ್ನು ಅಲ್ಲಿ ಒಂದು ಪಂಚಾಯತಿಯಿಂದ ಆಗಬೇಕು ಅಂತ ಒಂದು ಆಸೆಗಳಿದೆ.
ಓಹೋ.
ಅದು ವಿಲೇವಾರಿ ಆಗುವಂತೆ ಆಗ್ಬೇಕು, ಆ ಪರಿಸರ ಶುಚಿತ್ವವಾಗಿ ಕಾಣಬೇಕು ಅಂತ ಒಂದು ಉದ್ದೇಶ.
ಹ್ಮ್.
ಸರ್, ಈಗ ಗಿಡ ನೆಡುವ ಕಾರ್ಯಕ್ರಮವನ್ನ ಕೂಡ ಮಾಡಿದಿರಿ ಅಂತ ತಿಳಿಯಿತು. ಆ ಕೆಲಸನ ಎಲ್ಲೆಲ್ಲಿ ಮಾಡಿದಿರಿ? ಅರಣ್ಯ ಇಲಾಖೆಯ ಸಹಕಾರ ನಿಮ್ಗೆ ಹೇಗೆ ಸಿಕ್ಕಿದೆ ಸರ್?
ಮೇಡಮ್, ನಾವು ಜೂನ್ ಐದರಂದು ವಿಶ್ವ ಪರಿಸರ ದಿನಾಚರಣೆ ಎಂದು ಈ ಅರಣ್ಯ ಇಲಾಖೆ ಸಹಕಾರ ತುಂಬಾ ಸಿಕ್ಕಿದೆ.
ಹ್ಮ್.
ಈ ಪರಿಸರ ದಿನಾಚರಣೆ ದಿನ ನಾವು ಅರಣ್ಯ ಇಲಾಖೆಯೊಂದಿಗೆ ಈ ಐದಾರು ವರ್ಷದಲ್ಲಿ ಶಾಲೆ, ಆಸ್ಪತ್ರೆ, ಅರಣ್ಯ, ಅರಣ್ಯದಲ್ಲಿ ಪ್ಲಾಂಟೇಶನ್ ಮಾಡುವ, ಗಿಡ ನೆಡುವ ಕಾರ್ಯಕ್ರಮಗಳನ್ನು ಈ ಆರು ವರ್ಷಗಳಲ್ಲಿ ನಾವು ಮಾಡುತ್ತಾ ಬಂದಿದ್ದೇವೆ.
ಹ್ಮ್. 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 ಹ್ಮ್.
ಈಗ ಬೇಸಿಗೆ ಸಂದರ್ಭದಲ್ಲಿ ಕಾಡಿಗೆ ಬೆಂಕಿ ಆಹುತಿಯಾದ ಕಾಡಿನಲ್ಲಿ ಈಗ ನಮ್ಮ ಸಂಘಟನೆಯು ಮತ್ತು ಸಾರ್ವಜನಿಕರು ಇವರೆಲ್ಲ ಸೇರಿ ಆ ಆಹುತಿಯಾದ ಜಾಗಗಳಲ್ಲಿ ಗಿಡ ನೆಡುವ ಕಾರ್ಯಕ್ರಮ.
ಹ್ಮ್. ಹ್ಮ್.
ಅದು ಸುಮಾರು ಅಂತ ಹೇಳಿದ್ರೆ ಹಣ್ಣು ಫಲವನ್ನು ನೀಡುವ ಗಿಡಗಳನ್ನೇ, ಪುಷ್ಪ ನೇರಳೆ, ಹತ್ತಿ, ಮಾವು, ಬೇವು ಮತ್ತೆ ಹಲಸು, ಒಂದು ವರ್ಷ ಇನ್ನೂರಕ್ಕೆ ಹೆಚ್ಚು ಗಿಡಗಳನ್ನು ನಡ್ತಾ ಬಂದಿದ್ದೀವಿ.
ಹ್ಮ್. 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 ಹ್ಮ್ ಹ್ಮ್.
ಅಂದ್ರೆ ಈ ಭಾಗದಲ್ಲಿ ಇನ್ನೂ ವಿವಿಧ ಸಂಘಟನೆಗಳು ನಮ್ಮೊಟ್ಟಿಗೆ ಸಹಕಾರ ಕೊಟ್ಟು ಈ ಅರಣ್ಯದಲ್ಲಿ ಒಂದು ಹತ್ತು ಸಾವಿರ, ಹನ್ನೆರಡು ಸಾವಿರ ಹಿಂಗೆ ಎಲ್ಲ ನಾವು ಒಂದು ಐದಾರು ಸಂಘಟನೆ ಸೇರಿ ಗಿಡ ನೆಡ್ತಾ ಕಾರ್ಯಕ್ರಮ ಬಂದಿದ್ವಿ.
ಹ್ಮ್. ಹ್ಮ್. ಹ್ಮ್.
ಮತ್ತೆ ನಮ್ಮ ಈ ಭಾಗದಲ್ಲಿ ಗಡಿ ಪ್ರದೇಶದಲ್ಲಿ ಒಂದು ಸಿದ್ದೇಶ್ವರ ಗದ್ದಿಗೆ ಬೆಟ್ಟ ಇದೆ.
ಹ್ಮ್.
ಬೆಟ್ಟದ ತಪ್ಪಲಿನಲ್ಲಿ ಕೂಡ ನಾವು ನಮ್ಮ ಯುವಕರೆಲ್ಲ ಹೋಗಿ ಅಲ್ಲಿ ಕೂಡ ಗಿಡವನ್ನು ನೆಡುವುದು, ಈ ತರ ಇನ್ನಿತರ ಕಾರ್ಯಕ್ರಮಗಳನ್ನು ಮಾಡ್ತಾನೆ ಬರ್ತಾ ಇದೀವಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅರಣ್ಯ ಇಲಾಖೆ ನಮಗೆ ಗಿಡಗಳನ್ನು ಉಚಿತವಾಗಿ ವಿತರಣೆ ಮಾಡಿದ್ದಾರೆ.
ಹ್ಮ್.
ಅವರೆಲ್ಲ ಸಹಕರಣೆ ನಮ್ಮೊಟ್ಟಿಗೆ ಇದೆ ಮೇಡಮ್.
ಹ್ಮ್ ಹ್ಮ್ ಹ್ಮ್. ಈಗ ನೀವು ಗಿಡ ನೆಡ್ತೀರಾ?
ಹೌದು.
ನೆಟ್ಟ ಗಿಡಗಳ ಲಾಲನೆ ಪೋಷಣೆ ಬಗ್ಗೆ ಹೇಗೆ ಗಮನ ಹರಿಸಿದ್ರಿ? ನೆಡುವುದೊಂದೇ ಮುಖ್ಯ ಅಲ್ಲ ಅಲ್ಲ?
ಹೌದು ಮೇಡಮ್, ಈ ವರ್ಷ ನಮಗೆ ಸಮಸ್ಯೆ ಸ್ವಲ್ಪ ಎದುರಾಗಿದೆ. ಯಾಕೆಂತ ಹೇಳಿದ್ರೆ ಮಳೆ ಕಮ್ಮಿ ಆಗಿದೆ.
ಹೌದು. ಹ್ಮ್.
ಕಳೆದ ವರ್ಷಗಳಲ್ಲೆಲ್ಲ ಬೇಸಿಗೆ ಟೈಮಲ್ಲಿ ಮಾತ್ರ ನಾವು ಅದನ್ನ ಸ್ವಲ್ಪ ಹೋಗಿ ನೋಡ್ಕೊಳ್ತಿದ್ದೋ.
ಹ್ಮ್.
ಕಾಡಿನಲ್ಲಿ ಕೆಲವು ಗಿಡಗಳು ಉಳಿತದೆ ಮೇಡಮ್, ಕೆಲವು ಗಿಡಗಳು ಉಳಿಯೋದಿಲ್ಲ. ಅದಕ್ಕೆ ನಾವು ಹೆಚ್ಚಾಗಿ ಇನ್ನೂರು ಮುನ್ನೂರು ಗಿಡಗಳನ್ನು ಅರಣ್ಯ ಇಲಾಖೆಯೊಂದಿಗೆ ನೆಡುತ್ತೇವೆ.
ಹ್ಮ್.
ಅದರಲ್ಲಿ ಕೆಲವು ಗಿಡಗಳು ಚೆನ್ನಾಗಿ ಬಂದಿದೆ.
ಹ್ಮ್.
ಈ ಸಂಪಿಗೆ ಸುಮಾರು ಸಂಪಿಗೆಗಳು ನಟ್ಟಿದೆ, ಇವಾಗ ನಮ್ಮ ಕಣ್ಣು ಮುಂದೆ ಕಾಣ್ತಾ ಇದೆ.
ಹ್ಮ್.
ಬೆಟ್ಟದಡಿಲೆಲ್ಲ ಒಳ್ಳೆ ಹೂ ಬರ್ತಿದೆ. ಅಂದ್ರೆ ಈ ಸತಿ ಮಳೆ ಕೊರತೆ ಆಗಿ ಸ್ವಲ್ಪ ಸಮಸ್ಯೆ ಆಗಿದೆ. ನೀರು ವ್ಯವಸ್ಥೆ ಮಾಡುವಂತ ವ್ಯವಸ್ಥೆ ಆಗ್ಬೇಕು ಮೇಡಮ್. ಅದೇ ರೀತಿ ನಾವು ಈ ಪ್ರಾಣಿಗಳಿಗೂ ಕೂಡ ಮೇಡಮ್, ಈ ಬೇಸಿಗೆ ಟೈಮಲ್ಲಿ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಅಲ್ಲೆಲ್ಲೊಂದು ಮಣ್ಣಿನ ಮಡಿಕೆಗಳನ್ನು ಮಾಡಿ ಕೆಲವು ಕಡೆ ಅರಣ್ಯ ಬದಿಯಲ್ಲಿ ನೇತಾಕಿದ್ದೀವಿ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ನೀರು ಹಾಕುವ ಸಂದರ್ಭದಲ್ಲಿ ಈ ಗಿಡಗಳನ್ನು ಕೂಡ ನಾವು ಪಾಲನೆ ಮಾಡ್ತಿದ್ವು.
ಹ್ಮ್.
ಅದರೊಟ್ಟಿಗೆ ಅದಕ್ಕೂ ನೀರು ಹಾಕುವಂತ ವ್ಯವಸ್ಥೆಗಳನ್ನು ಮಾಡ್ತಾ ಬರ್ತಿದ್ವು.
ಹ್ಮ್.
ಈಗ ಮುಂದೆ ಮೇಡಮ್, ಈಗ ಕಾಡಿಗಿಚ್ಚಿದಾದ ಸಂದರ್ಭದಲ್ಲಿ ನಟ್ಟಲ್ಲ ಗಿಡಗಳು, ಅಲ್ಲಿ ಈಗ ಒಂದು ಭೇಟಿಯನ್ನು ಕೂಡ ನೀಡ್ತಾ ಇದೀವಿ ಮೇಡಮ್ ಸದ್ಯದಲ್ಲಿ
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅರಣ್ಯ ಇಲಾಖೆಯೊಂದಿಗೆ.
ಹ್ಮ್. ಈಗ ಕಾಡಿಗೆ ಬೆಂಕಿ ಬಿದ್ದ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಜೊತೆ ಸೇರ್ಕೊಂಡು ಬೆಂಕಿ ನಂದಿಸುವ ಕಾರ್ಯದಲ್ಲಿ ನೀವು ಹಾಗೂ ನಿಮ್ಮ ಬಳಗ ಪಾಲ್ಗೊಂಡಿದ್ದೀರಿ ಅಂತ ಹೇಳಿದ್ರಿ. ಹೇಳಿ ಸರ್, ಅದರ ಬಗ್ಗೆ ನಿಮ್ಮ ಅನುಭವ ಹಾಗೂ ಮಾಹಿತಿಯನ್ನ ಮಾಡಿಕೊಡಿ ಸರ್.
ಮೇಡಮ್, ಒಂದು ಮೂರ್ನಾಲ್ಕು ವರ್ಷ ಹಿಂದೆ ಈ ನಮ್ಮ ಈ ಮಾಲ್ದಾರೆ ಭಾಗ, ದುಬಾರೆ ಭಾಗದಲ್ಲಿ ಬೆಂಕಿ ಕಾಣಿಸ್ಕೊಂಡಿತ್ತು.
ಹ್ಮ್. ಹ್ಮ್.
ಇಡೀ ಪರಿಸರವೇ ಸುಮಾರು ನಾಶವಾಗಿತ್ತು ಮೇಡಮ್.
ಹ್ಮ್.
ಆ ಸಂದರ್ಭದಲ್ಲಿ ಯಾಕೆಂತಂದ್ರೆ ಅರಣ್ಯ ಇಲಾಖೆ ಶ್ರಮ ಪಡುತ್ತಿದ್ದಾರೆ, ಒಂದು ದಿನ ಎರಡು ದಿನದಲ್ಲಿ ಬೆಂಕಿ ನಂದಿಸೋದು ಆಗ್ತಾ ಇಲ್ಲ ಅವರಿಗೆ.
ಹ್ಮ್.
ಸಿಬ್ಬಂದಿಗಳು ರಾತ್ರಿ ಹಗಲು ಶ್ರಮ ಪಟ್ಟು ಕೆಡ್ಸಕ್ಕೆ ಆಗ್ತಾ ಇಲ್ಲ ಮೇಡಮ್ ಅವ್ರ ಕೈಯಿಂದ.
ಹ್ಮ್.
ಆ ಹಳ್ಳಿದ ಸುತ್ತಮುತ್ತಲಿನ ಆದಿವಾಸಿಗಳು ಮತ್ತೆ ಸಾರ್ವಜನಿಕ ನಮಗೆ ಕಾಲ್ ಮಾಡ್ತಾರೆ ಈ ಡಿಪಾರ್ಟ್ಮೆಂಟ್ ಅವರು.
ಹ್ಮ್.
ಈ ಕಾಡಿಗಿಚ್ಚು ಕಾರ್ಯಕ್ರಮ ಎಲ್ಲ ಮಾಡ್ತೀವಲ್ಲ ಮೇಡಮ್, ಸಡನ್ ಅವರು ನಮ್ಗೆ ಕಾಲ್ ಮಾಡ್ತಾರೆ, ನೋಡಿ ಯುವಕರಿದ್ರೆ ಕರ್ಕೊಂಡ್.
ಹ್ಮ್.
ನಾವು ಇಮಿಡಿಯೇಟ್ಲಿ ಅವರಲ್ಲಿ ಹೋಗಿ ಮೇಡಮ್, ಆ ತರ ಬೆಂಕಿ ಬಿದ್ದಿತ್ತು ಮೇಡಮ್ ಕಾಡಿಗೆ.
ಹ್ಮ್. ಹ್ಮ್.
ಅವಾಗ ನಮ್ಮ ಯುವಕರೆಲ್ಲ ಸೇರಿ ಅರಣ್ಯ ಇಲಾಖೆಯವರಿಗೆ ಕೈ ಜೋಡಿಸಿ ಅಂದು ನಾವು ಆ ಬೆಂಕಿ ನಂದಿಸುವ ಕಾರ್ಯದಲ್ಲಿ ಭಾಗಿಯಾಗಿದ್ವಿ.
ಹ್ಮ್.
ಅರಣ್ಯ ಇಲಾಖೆಯವರು ಕೂಡ ಸೇರಿ ನಾವು ಅಂದು ಆ ನಮ್ಮ ಬೆಟ್ಟ ಉಳಿಸುವಂತ ಕೆಲಸವನ್ನು ನಾವು ಕೂಡ ಅಂದು ಮಾಡಿದ್ದೀವಿ ಮೇಡಮ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇನ್ನೊಂದು ಹೇಳಿದ್ರೆ ಮೇಡಮ್, ಈಗ ಈ ಭಾಗದಲ್ಲೂ ಅಷ್ಟೇ, ತಿತುಮತಿ ಭಾಗದಲ್ಲಿ ಬೆಂಕಿ ನಮಗೆ ಅಷ್ಟು ಕಾಣಿಸ್ಕೊಂಡಿಲ್ಲ.
ಹ್ಮ್.
ಈ ದುಬಾರ ಭಾಗದಲ್ಲಿ ಹೆಚ್ಚಾಗಿ ಬೆಂಕಿ ಕಾಣಿಸ್ಕೊಳ್ತಾ ಇರೋದು ಕಳೆದ ನಾಲ್ಕು ವರ್ಷದಿಂದ.
ಹ್ಮ್. ಹ್ಮ್.
ಎಲ್ಲರೂ ಮೇಡಮ್ ಸುಮಾರು ಶ್ರಮ ಪಟ್ಟಿದ್ದಾರೆ.
ಹ್ಮ್.
ಅದು ಆ ಕಾಡು ಉಳಿಸಿದೆ ನಮ್ಮ ದೊಡ್ಡ ವಿಷಯ. ಇಲ್ಲ ನಮಗೆ ಮಳೆ ಕೊರತೆಗೆ ಹೆಚ್ಚಾಗಿ ಕಾಣ್ತಿದೆ, ಪ್ಲಸ್ ಬಿದಿರುಗಳು ನಮ್ಮ ಕಾಡಲ್ಲಿ ಇಲ್ಲ ಈಗ.
ಹ್ಮ್. ಹ್ಮ್.
ಈಗ ಸುಮಾರು ಬಿದಿರುಗಳು ಬರ್ತಾ ಇರೋದು ಒಂದು ಒಂದು ಸ್ಟೇಜಿಗೆ ತಲುಪಿದ ಒಂದು ಬಿದಿರುಗಳು ಕಾಡಿನಲ್ಲಿ, ಅದು ನಾಶ ಆಗೋದು ನಮಗೆ ತುಂಬಾ ಬೇಜಾರು.
ಹ್ಮ್.
ಹಾಗಾಗಿ ನಮ್ಮ ಎಲ್ಲ ಯುವಕರು ಇಂದಿಗೂ ನಾವು ಅರಣ್ಯ ಇಲಾಖೆ ಸೇರಿ ಬಿದಿರು ಏರ್ಸುವಂತ ಕೆಲಸ ಕೂಡ ನಾವು ಮಾಡ್ತಾ ಬರ್ತಾ ಇದೀವಿ.
ಓಹೋ
ಪ್ರಕೃತಿ ಉಳಿಸಬೇಕು, ಪ್ರಕೃತಿ ಪರಿಸರ ಉಳಿಸ್ಬೇಕು ಮೇಡಮ್, ಬಿದಿರು ಬರ್ಬೇಕು ನಮ್ಮ ಕಾಡಲ್ಲಿ ಆ ತರ.
ಓಕೆ. ಕೇಳುಗರಿ, ಇದುವರೆಗೆ ಜನಪರ ಸಂಘಟಕ ಹಾಗೂ ಸಮಾಜ ಸೇವಕರಾದ ಪಿ ವಿ ಅಂತೋಣಿಯವರ ಸಂದರ್ಶನದ ಮೊದಲ ಭಾಗವನ್ನ ಕೇಳಿದಿರಿ. ಇದರ ಎರಡನೇ ಭಾಗ ಮುಂದಿನ ಕಾರ್ಯಕ್ರಮದಲ್ಲಿ ಪ್ರಸಾರವಾಗುವುದು.
ಸಪ್ತವರ್ಣದ ಸೆರಗ ನೀನು ಹೊದೆದಿರುವೆ, ತಾರೆಗಳ ಪೋಣಿಸುತ್ತ ಮುಡಿಗೇರಿಸಿರುವೆ.
ಇದುವರೆಗೆ ನಮ್ಮ ಪರಿಸರ ನಮ್ಮ ಭವಿಷ್ಯ ಪರಿಸರ ಜಾಗೃತಿ ಕುರಿತ ಕಾರ್ಯಕ್ರಮ ಕೇಳಿದಿರಿ.
ತಾರೆಗಳ ಪೋಣಿಸುತ್ತ ಮುಡಿಗೇರಿಸಿರುವೆ.
ಪ್ರಸ್ತುತಪಡಿಸಿದವರು ದಮಯಂತಿ ಪಿಎಸ್.
ನಿನ್ನ ಕೊರಳಲ್ಲಿ.
ಹಕ್ಕಿಗಳ ಸಂಗೀತ ನಿನ್ನ ಕೊರಳಲ್ಲಿ.
ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.